ಆತ್ಮೀಯ ಕುಲಬಾಂಧವರಿಗೆ ನಿಮ್ಮ ಪ್ರೀತಿಯ దేవుಡು ಮಾಡುವ ನಮಸ್ಕಾರಗಳು. ಈಗ ನಾನು ಈ ವಿಡಿಯೋ ಮಾಡ್ತಾ ಇರೋ ಒಂದು ಉದ್ದೇಶ, ಯಾವುದೇ ವ್ಯಕ್ತಿಗಳನ್ನ ಹರ್ಟ್ ಮಾಡೋದಕ್ಕೆ ಆಗಲಿ, ಅವ್ರಿಗೆ ನೋವು ತರೋದಕ್ಕೆ ಆಗಲಿ ನಾನು ಮಾತಾಡ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಇದು ದಯವಿಟ್ಟು ತಾವು ಗಮನಿಸಬೇಕು. ಈ ದಿವಸ ನಮಗೆ ಚುನಾವಣೆ ಬಂದಿದೆ, ನಮ್ಮ ಸಂಘದ ಚುನಾವಣೆ ಬಂದಿದೆ. ನಿಮಗೆಲ್ಲ ಗೊತ್ತಿದೆ, ಸಂಘ ಚುನಾವಣೆ 5 ವರ್ಷಕ್ಕೊಂದ್ಸಾರಿ ನಡೀತಾ ಇದೆ. ಸಂಘದ ಯಾರ್ಯಾರು ನಿಂತ್ಕೊಂಡಿದ್ದಾರೆ ಅವರೆಲ್ಲ ಬರ್ತಾರೆ, ವೋಟ್ ಕೇಳ್ತಾರೆ. ನೀವು ನಮ್ಮ ರಿಲೇಷನ್ ಇದ್ದಾರೆ, ನಮ್ಮ ಫ್ರೆಂಡ್ಸ್ ಇದ್ದಾರೆ ಅಂತೇಳಿ ಹೋಗಿ ವೋಟ್ ಹಾಕ್ತೀರಿ. ಆದರೆ ಮುಂದೆ ಏನಾಯಿತು, ಸಂಘದ ಪರಿಸ್ಥಿತಿ ಏನು, ಸಂಘದಲ್ಲಿ ಏನು ನಡೀತಾ ಇದೆ, ನಮಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಒಂದು 5-6 ವಿಷಯ ತಮ್ಮಲ್ಲಿ ಹಂಚ್ಕೋಬೇಕು ಅಂದ್ಬಿಟ್ಟು ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಏನು ಗೆದ್ದಿದ್ದಾರೆ ಇಲ್ಲಿ ತನಕ, ಅವರು ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ಅವ್ರ ಉದ್ದೇಶ ಏನು ನೀವು ಗಮನಿಸ್ಬೋದು. ಯಾರು ಗೆದ್ದಿದಾರೋ ಅದರಲ್ಲಿ ಅರ್ಧ ಮಂದಿ, 25 ಜನದಲ್ಲಿ ಎಲ್ಲರೂ ಆ ಥರ ಅಂತ ಹೇಳಲಿಕ್ಕಾಗಲ್ಲ. ಅರ್ಧ ಮಂದಿ ಅವ್ರ ಉದ್ದೇಶ ಏನು ಅಂದರೆ, ಅವ್ರನ್ನ ಕೇಳಿ, ನಮ್ಗೆ ಸಮಾಜದಲ್ಲಿ ಗೌರವ ಸಿಗುತ್ತೆ, ನಿರ್ದೇಶಕ ಸ್ಥಾನ ಇವತ್ತೇನಾದರೂ ಗೆದ್ದರೆ ನನಗೆ ಗೌರವ, ಮದುವೆ ಸಮಾರಂಭಗಳಲ್ಲಿ ಹೇಳ್ಕೋಬೋದು, ನಾನು ಹಿಂಗೆ ಸಂಘದ ಒಂದು ನಿರ್ದೇಶಕ ಅಂತ ಹೇಳ್ಕೊಂಡು ಹಿಂಗೆ ನಡೀತಾ ಇದೆ. ತಿರ್ಗಾ 5 ವರ್ಷ ಬರ್ತೈತೆ, ತಿರ್ಗಾ election. ನಾನು ಕೇಳ್ಕೊಳ್ಳೋದು ಇಷ್ಟೇ, ಈಗ ಸಂಘ ಅಂದರೆ ಏನಿದು? ನಮ್ ದಯವಿಟ್ಟು ಯೋಚನೆ ಮಾಡಿ. ಸಂಘ ಅಂದ್ರೆ ಏನು? ಯಾವುದೇ ಜನಾಂಗದ ಒಂದು ಸಂಘ ಅಂದರೆ ಆ ಜನಾಂಗದ ಮುಖವಾಣಿ, ಅಂದರೆ ಆ ಜನಾಂಗ ಎಷ್ಟು ಅಭಿವೃದ್ಧಿ ಹೊಂದಿದೆ ಅದರ ಮುಖವಾಣಿ ಅದು. ಅದು ಚೆನ್ನಾಗಿದೆ ಅಂದರೆ, ಸಂಪದ್ಭರಿತವಾಗಿದೆ ಅಂದರೆ ಆ ಜನಾಂಗ ಅಷ್ಟು ಸಂಪದ್ಭರಿತವಾಗಿ ಸುಖವಾಗಿದ್ದಾರೆ ಅಂತ. ಇವತ್ತು ನೀವು ಗಮನಿಸ್ಬೋದು, ನಾವು ಓಟ್ ಹಾಕ್ಬೇಕಾದ್ರೆ ಮೊದಲೆಲ್ಲ ಏನು ಮಾಡ್ತಿದ್ವಿ, ಇದು ಅದು ಯಾವುದದು ನಮ್ಮ ಕಬ್ಬನ್ಪೇಟೆ ಅಂದರೆ ಬೆಂಗಳೂರಿನವರೇ ಬೇರೆ, ದೊಡ್ಡಬಳ್ಳಾಪುರದವರೇ ಬೇರೆ, ಆಮೇಲೆ ಕೊಳ್ಳೇಗಾಲದವರೇ ಬೇರೆ, ಇದನ್ನ ಮೊದಲಿಂದ ರೂಢಿಸ್ಕೊಂಡ್ ಬಂದ್ಬಿಟ್ಟಿದೀವಿ.
ಇವತ್ತು ಕಾಲ ಬದಲಾಗಿದೆ, ದಯವಿಟ್ಟು ಯೋಚನೆ ಮಾಡಿ. ಇವತ್ತು ಯಾರು ಬೆಂಗಳೂರಿನವರು? ಇವತ್ತು ಬೆಂಗಳೂರು ಕಬ್ಬನ್ಪೇಟೆಯಲ್ಲಿ ದೇವಾಂಗಪೇಟೆ ಅಂತ ದೇವಾಂಗದವ್ರು ಎಷ್ಟು ಜನ ಇದ್ರು, ಇವತ್ತು ಎಷ್ಟು ಜನ ಇದ್ದಾರೆ? ಬೆರಳೆಣಿಕೆ ಅಷ್ಟು, ಒಂದು 10-15 ಫ್ಯಾಮಿಲಿ ಇದ್ರೆ ಇವತ್ತು ಹೆಚ್ಚು. ಅಲ್ಲಿ ಎಲ್ಲೋದ್ರೆ ಎಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರ ಉದ್ಯೋಗಗಳನ್ನ ನಡೆಸ್ಕೊಂಡು ಕೆಲವು ಸಿಟಿಗಳು ಹಲವಾರು ಕಡೆ ಹಂಚಿ ಹೋಗಿದ್ದಾರೆ. ಇವತ್ತು ಇಂಥವ್ರೇ ಸ್ಪೆಸಿಫಿಕ್ ಆಗಿ ಹೇಳಲಿಕ್ಕಾಗಲ್ಲ, ಆ ಪರಿಸ್ಥಿತಿ ನಮ್ಮಲ್ಲಿದೆ. ದಯವಿಟ್ಟು ಯೋಚನೆ ಮಾಡಿ. ದೊಡ್ಡಬಳ್ಳಾಪುರ, ಬೆಂಗಳೂರು, ಗೊಟ್ಟಿಗೆರೆ ಅವರು, ಇವರು ಕೊಳ್ಳೇಗಾಲದವರು, ಇವೆಲ್ಲ ಬಿಟ್ಬಿಡೋಣ. ಸಮಾಜಕ್ಕೆ ಏನು ಬೇಕು ಅದ್ರ ಬಗ್ಗೆ ಯೋಚನೆ ಮಾಡೋಣ. ಇವತ್ತು ಚಿಕ್ಕ ಚಿಕ್ಕ ವ್ಯಕ್ತಿಗಳು ಯಾವ ಒಂದು ನೀವು ಗಮನಿಸ್ಬಿಡ್ಬೋದು, ಒಂದು ಒಬ್ಬೊಬ್ಬರನ್ನೇ ಸ್ಕೂಲ್ಗಳು ಕಟ್ಟಿದ್ದಾರೆ, ಕಾಲೇಜುಗಳು ಕಟ್ಟಿದ್ದಾರೆ, ಆಸ್ಪತ್ರೆಗಳು ಮಾಡ್ತಾ ಇದ್ದಾರೆ. ಒಂದೊಂದು ವ್ಯಕ್ತಿ ಒಂದು 4-5 ಜನ ಸೇರ್ಕೊಂಡು ಚೌಲ್ಟ್ರಿಗಳು ಕಟ್ಟಿ ಇವತ್ತು ಸಮುದಾಯ ಭವನಗಳು ನಡೆಸ್ತಾ ಇದ್ದಾರೆ. ನಮ್ಮ ಸಂಘದಿಂದ ಏನ್ ನಡೀತಾ ಇದೆ ಅದ್ರ ಬಗ್ಗೆ ಚಿಂತನೆನೇ ಇಲ್ಲ. ನಮ್ಮ ಸಂಘದಲ್ಲಿ ಕೇಳಿದ್ರೆ ನಾವು ಯಾವುದೋ ಒಂದು ಬಿಲ್ಡಿಂಗ್ಗೆ ರೂಫ್ ಹಾಕಿದ್ದೀವಿ, ಇಲ್ಲ ಯಾವುದೋ ಒಂದು ಸಂಘದ ನೆಲಮಾಡಿನ ಪಾರ್ಕಿಂಗ್ ಕೊಟ್ಟಿದ್ದೀವಿ, ಇದು ಅಭಿವೃದ್ಧಿನ? ದಯವಿಟ್ಟು ಯೋಚನೆ ಮಾಡಿ. ಇವತ್ತು ನಾವು ಎಷ್ಟು ಮುಂದುವರೆದಿದ್ದೀವಿ. ಇವತ್ತು ಒಂದು ಕಾಲದಲ್ಲಿ ನಾನು ಓದೋವಾಗ ನಾನು ಜನಾಂಗದಲ್ಲಿ ಇಂಜಿನಿಯರ್ಗಳೇ ಇರಲಿಲ್ಲ. ನಾನು ಓದೋಂಥ ಪೀರಿಯಡಲ್ಲಿ ನಾನು ಕೆಲಸಕ್ಕೂ ಸೇರಿದಾಗ, ಇಂಜಿನಿಯರಿಂಗ್ ಓದಿ ನಾನು ಕೆಲಸಕ್ಕೆ ಸೇರಿದಾಗ ನನ್ನ ಸಂಬಳ ಕೇಳಿದ್ರು ಯಾರೋ ಒಬ್ರು, ಎಷ್ಟಪ್ಪ ನಿನ್ನ ಸಂಬಳ ಅಂತ. ನಾನು ಹೇಳಿದ್ರೆ, ಏ ಇದು ನನ್ನ ಎರಡು ಮಗ್ಗದ ಕೂಲಿ, ನಮ್ಮ ಮಗ್ಗ ಬಿಡೋನ್ಗೆ ಬರ್ತಲ್ಲಪ್ಪ, ನೀನು ಅದನ್ನೇನು ದೊಡ್ಡ ಸಂಬಳ ಅಂತ ಹೇಳ್ತಾ ಇದೀಯಾ ಅಂತ ಹೇಳಿ ಅಪಹಾಸ್ಯ ಮಾಡಿದವ್ರು ಇದ್ದಾರೆ. ಆದರೆ ಇವತ್ತು ನಿಮಗೆಲ್ಲ ಗೊತ್ತು, ವಿದ್ಯೆ ಅನ್ನೋದು ಎಷ್ಟು ಪ್ರಾಮುಖ್ಯ ಪಡೆದಿದೆ, ಸ್ಪರ್ಧಾತ್ಮಕವಾಗಿದೆ ಅನ್ನೋದು ತಾವೆಲ್ಲ ಗಮನಿಸಬೇಕು. ದಯವಿಟ್ಟು ನಮ್ಮ ಅಭಿವೃದ್ಧಿಯನ್ನು, ಸಂಘದ ಅಭಿವೃದ್ಧಿ ಅಂದ್ರೇನು? ಸ್ಕೂಲುಗಳು ಮಾಡಿ, ದೊಡ್ಡಬಳ್ಳಾಪುರದಲ್ಲೂ ಮಾಡಿ, ಕೊರಟಗೆರೆಯಲ್ಲಿ ಮಾಡಿ, ಬೆಂಗಳೂರಲ್ಲಿ ಮಾಡಿ, ಇಲ್ಲ ಯಾವ ಭಾಗದಲ್ಲಾದ್ರೂ ಮಾಡಿ. ಇವತ್ತು ಏನು ಎಲ್ಲೆಲ್ಲೋ ಮಾಡಿರುವಂಥ ಸ್ಕೂಲ್ಗಳಿಗೆ, ಕಾಲೇಜುಗಳಿಗೆ ಬಸ್ಸುಗಳಲ್ಲಿ ವ್ಯವಸ್ಥೆ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವ್ಯಾಕೆ ಮಾಡೋಕ್ಕಾಗಲ್ಲ? ಸಂಘ ಇರೋದು ಏನಕ್ಕೆ ಮತ್ತೆ? ಅವತ್ತು ಎಲ್ಲ ಗೌರ್ಮೆಂಟ್ನೇ ನಂಬ್ಕೊಂಡಿರೋಕ್ಕಾಗುತ್ತಾ? ಇವತ್ತು ಆಗಲ್ಲ. ಇವತ್ತು ಯಾವುದೇ ಬೆನಿಫಿಟ್ಗಳು ತಗೊಳ್ಳೋದಕ್ಕೂ ಗೌರ್ಮೆಂಟಿಂದನೇ ಎಲ್ಲ ಆಗುತ್ತೆ ಅಂತಾರೆ ನಾವು ಭಾವಿಸೋಕ್ಕಾಗಲ್ಲ. ಅದಕ್ಕೆ ಅಂತಾನೆ ನಮ್ಮ ಹಿರಿಯರು ಏನು ಮಾಡಿದ್ದಾರೆ, ಸಂಘ ಸಂಸ್ಥೆಗಳನ್ನ ಕಟ್ಟಿದ್ದಾರೆ. ಇಲ್ಲಪ್ಪ, ನಮ್ಮ ಜನಾಂಗದವ್ರಿಗೂ ಹೆಲ್ಪ್ ಆಗಲಿ, ಇದು ನಮ್ಮ ಬಡ ನೇಕಾರರುಗಳಿಗೆ ಹತ್ರಕ್ಕೆ ಸೇರ್ಲಿ ಇದು ಅಂಥೇಳಿ ಸಂಘಗಳನ್ನ ಕಟ್ಟಿದ್ದಾರೆ. ಆದ್ರ ಮೂಲ ಉದ್ದೇಶನೇ ಇವತ್ತು ಮರೆತೋಗಿದೆ.
ಇವತ್ತು ಏನಿದ್ರು ಅಲ್ಲಿ ಸಂಘದಲ್ಲಿ ನಿರ್ದೇಶಕ ಅನ್ಸ್ಕೋಬೇಕು ಅಷ್ಟೇ, ಇಲ್ಲ ಆ ಸಂಘದಿಂದ ಏನಾದರೂ ಬೆನಿಫಿಟ್ ಆಗುತ್ತಾ ಇದು. ದಯವಿಟ್ಟು ಈ ಭಾವನೆಗಳನ್ನ ಬಿಟ್ಬಿಟ್ಟು ಒಳ್ಳೊಳ್ಳೆ ಕಾರ್ಯಗಳನ್ನ, ಅಭಿವೃದ್ಧಿ ಕಾರ್ಯಗಳನ್ನ, CA ಸೈಟುಗಳು ತಗೊಂಡು ಇವತ್ತು ಏನು ಸ್ವಲ್ಪ ಪ್ರಯತ್ನ ಪಟ್ಟರೆ ಇವತ್ತು CA ಸೈಟ್ಗಳನ್ನ ತಗೊಂಡು ಎಷ್ಟು ಅಭಿವೃದ್ಧಿ ಮಾಡ್ಬೋದು, ಎಂತೆಂಥ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಸಿ ಒಂದು ಒಂದು ಇವತ್ತು ವಿದ್ಯಾವಂತರು ಎಷ್ಟು ಜನ ನಮ್ಮ ಇದರಲ್ಲಿ ನಮ್ಮ ಸಂಘದಲ್ಲಿ ಓದಿದ್ದಾರೆ, ಎಲ್ಲ ಒಳ್ಳೊಳ್ಳೆ ಪೋಸ್ಟ್ಗಳಲ್ಲಿದ್ದಾರೆ. ಆಮೇಲೆ ನಮ್ಮ ದೇವಾಂಗದವರು ಎಷ್ಟು ಜನ ವಿದ್ಯಾವಂತರಾಗಿ ಇವತ್ತು ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ, ನೀವು ಗಮನಿಸಿರ್ಬೋದು. ಬೀದಿಗೊಬ್ರು ಇಂಜಿನಿಯರ್ಗಳಿದ್ದಾರೆ ಇವತ್ತು, ಬೀದಿಗೊಬ್ರು. ಆಮೇಲೆ ಎಲ್ಲರೂ ಚೆನ್ನಾಗಿ ಕೆಲಸದಲ್ಲೇ ಇದ್ದಾರೆ. ದಯವಿಟ್ಟು ಅಂತ ಅವ್ರನ್ನೆಲ್ಲ ಒಂದು ಗ್ರೂಪ್ ಮಾಡಿ ಅವರ ಸಲಹೆ, ಅವ್ರಿಗೆ ಒಳ್ಳೊಳ್ಳೆ ಆಫರ್ಗಳಿರ್ತವೆ, ಓಪನಿಂಗ್ಸ್ ಇರ್ತವೆ, ಅಂದ್ರೆ ಅವ್ರ ಜಾಬ್ ಆಪರ್ಚುನಿಟಿಗಳಿರ್ತವೆ. ಅವರ ಸಹಕಾರ ತಗೊಂಡು ಯಾರು ಆಗ್ತಾನೆ ಓದಿ ಮುಗಿಸಿ ಈಚೆಗೆ ಬಂದಿರ್ತಾರೆ ಅಂತ ಅವ್ರಿಗೆ ಸಹಾಯ ಮಾಡೋಣ. ಇವೆಲ್ಲ ಎಂತೆಂಥ ಕಾರ್ಯಗಳಿದೆ. ದಯವಿಟ್ಟು ಇವೆಲ್ಲ ಸ್ವಲ್ಪ ಇದ್ರ ಬಗ್ಗೆ ಯೋಚನೆ ಮಾಡಿ. ಬರೀ ನಮ್ಮ ಸೀಮಿತ ಯೋಚನೆ ಬಿಟ್ಬಿಟ್ಟು ವಿಶಾಲವಾಗಿ ಯೋಚನೆ ಮಾಡುವಂಥದ್ದು ಕಾರ್ಯ ನಡಿಬೇಕು ಸಂಘದಲ್ಲಿ. ಸಂಘ ಎಲ್ಲಿ ನೋಡಿದ್ರು ಸಂಘ ಈ ಒಂದು ಇದು ಕಾಣಿಸ್ಬೇಕು, ಅಭಿವೃದ್ಧಿ ಏನ್ ನಡೀತಾ ಇದೆ ಸಂಘದಲ್ಲಿ. ಎಲ್ಲಿ ಹೋದ್ರೂ ಒಂದು ಸ್ಕೂಲ್, ಅಲ್ಲೊಂದು ಸ್ಕೂಲ್ ನಡೀತಾ ಇದೆಪ್ಪ ನಮ್ಮ ಜನಾಂಗದ್ದು, ಅಲ್ಲಿ ಎಂಪ್ಲಾಯ್ಮೆಂಟ್ ಸಿಗುತ್ತೆ, ವಿದ್ಯೆ ಸಿಗುತ್ತೆ. ಒಂದು ಹಾಸ್ಪಿಟಲ್ ತಗೊಂಡ್ರೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ, ಆರೋಗ್ಯ ಸಿಗುತ್ತೆ. ಎಷ್ಟೆಂತ ಕಾರ್ಯಗಳು ಮಾಡ್ಬೋದು. ಒಂದು. ಇನ್ನು ಕೊನೆಯದಾಗಿ ಜಾಸ್ತಿ ಹೇಳೋದು ಬೇಡ, ಕೊನೆಯದಾಗಿ ಹೇಳ್ತೀನಿ. ಇವತ್ತು 1ನೇ ತರಗತಿ ಸೇರಬೇಕು ಅಂದರೆ ಎಷ್ಟು ದುಡ್ಡು ಖರ್ಚಾಗುತ್ತೆ. ಆಮೇಲೆ ಒಂದು ಉನ್ನತ ಶಿಕ್ಷಣ ಓದಬೇಕು ಅಂದ್ರೆ ಕೋಟಿಗಳಿಗೆ ಹೋಗ್ಬಿಟ್ಟಿದೆ ಇವತ್ತು. ಒಂದು ಮೆಡಿಕಲ್ ಕಾಲೇಜ್ ಸೇರಬೇಕು ಅಂದ್ರೆ ಕೋಟಿಗಳು ಖರ್ಚು ಮಾಡ್ಬೇಕಾಗಿದೆ. ನಮ್ಮಲ್ಲಿ ಯಾಕೆ ಆ ಪ್ರಯತ್ನ ಯಾಕೆ ಬಿಟ್ಟಿಲ್ಲ? ನನ್ಗೆ ಅದಕ್ಕೆ ಹೇಳ್ತಾ ಇರೋದು. ಇವತ್ತು ಅನ್ಕೊಂಡಿದ್ದ ತಕ್ಷಣ ಆಗುತ್ತೆ ಅಂತ ನಾನು ಖಂಡಿತ ಭಾವಿಸೋದಿಲ್ಲ. ಅಂಥ ಮೂರ್ಖತನನೂ ನನ್ನಲ್ಲಿಲ್ಲ. ನಾನು ಕೇಳ್ತಾ ಇರೋದು ಆ ಪ್ರಯತ್ನಗಳು ಯಾಕೆ ಮಾಡ್ತಾ ಇಲ್ಲ? ಆ ಶಿಕ್ಷಣ ಸಂಸ್ಥೆಗಳನ್ನೇ ಆಗಲಿ, ಆಸ್ಪತ್ರೆಗಳನ್ನೇ ಆಗಲಿ, ಸಮುದಾಯ ಭವನಗಳನ್ನೇ ಆಗಲಿ, ಅದನ್ನ ಕಟ್ಟಿ ಉದ್ಧಾರ ಮಾಡಿ ಆದ್ರಿಂದ ನಮ್ಮ ಜನಾಂಗಕ್ಕೂ ಆ ಭಾವನೆನೇ ಇಲ್ವೇ? ಬರೀ ಸೀಮಿತ ಪರಿಧಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಒಂದು ಇದನ್ನ ತೊಡೆದು ಹಾಕಿ ಒಂದು ನಮ್ಮ ಜನಾಂಗಕ್ಕೆ ಒಳ್ಳೇದಾಗಲಿ ಅನ್ನೋ ಒಂದು ಭಾವನೆಯಿಂದ ನಾವು ಈ ಒಂದು ಚುನಾವಣೆಗೆ ಒಂದು ಚೌಡೇಶ್ವರಿ ಸ್ವಾಭಿಮಾನಿ ತಂಡ ಅಂತ ಕಟ್ಟಿದ್ದೀವಿ. ಇದಕ್ಕೆ ನಾವು ಯಾರನ್ನೂ ಅಧ್ಯಕ್ಷನಾಗಿ ನಾವು ಯಾರನ್ನೂ ಇಟ್ಕೊಂಡಿಲ್ಲ. ಯಾಕೆ ಅಂದರೆ ಅದು ನಿಮ್ಮ ನೀವು ಒಂದು ಇದಕ್ಕೆ ಬಿಟ್ಬಿಟ್ಟಿದ್ದೀವಿ, ವಿವೇಚನೆಗೆ ಬಿಟ್ಟಿದ್ದೀವಿ. ನೀವು ಯಾರನ್ನ ಅಧ್ಯಕ್ಷರಾಗಿ ತಗೊಳ್ತೀರೋ ಅದನ್ನ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದೀವಿ. ಇನ್ನು ಏನು ತಂಡ ಇದೆ ಇದು, ದಯವಿಟ್ಟು ಈ ಥರ ಅಭಿವೃದ್ಧಿ ಕಾರ್ಯಗಳನ್ನ ದೃಷ್ಟಿಲಿ ಇಟ್ಕೊಂಡಿರುವಂಥ ಒಂದು ತಂಡ ಇದೆ ಇದು. ಎಲ್ಲ ಭಾಗಗಳಿಂದನೂ ಬೆಂಗಳೂರು, ಕೊರಟಗೆರೆ, ಆಮೇಲೆ ಕೊಳ್ಳೇಗಾಲ, ದೊಡ್ಡಬಳ್ಳಾಪುರ, ಆಮೇಲೆ ಕೋಗಿಲು, ಎಲ್ಲ ಭಾಗಗಳಿಂದನೂ ಆರಿಸಿ ಒಂದು ತಂಡ ಕಟ್ಟಿದ್ದೀವಿ. ದಯವಿಟ್ಟು ಈ ತಂಡಕ್ಕೆ ತಾವು ಸಂಪೂರ್ಣ ಮಹತ್ವ ನೀಡಿ ಒಂದು ಬದಲಾವಣೆ. ಈಗ 10, 20, 25 ವರ್ಷಗಳಿಂದ ಇದ್ದಾರೆ, ಬದಲಾಯಿಸಿ, ಹೊಸಬ್ರು ಬರಲಿ, ಹೊಸ ರಕ್ತ ಹರೀಲಿ, ಅವ್ರ ಚಿಂತನೆಗಳು ನಡೀಲಿ. ಅಲ್ಲಿ ಹೊಸದು ಕಟ್ಟೋದ್ರಿಂದ ನಮ್ಗೇನು ತೊಂದರೆ ಇಲ್ಲ. ಹೊಸ ಹೊಸ ಟೀಮ್ ಬಂದರೆ ಅವ್ರಿಗೆ ಏನೇನೋ ಐಡಿಯಾಗಳಿರ್ತವೆ, ಮಾಡಲಿ, ಅವ್ರಿಗೆ ಕೆಲಸ ಮಾಡ್ಲಿಕ್ಕೆ ಬಿಡಿ. ನಾನು ಯಾರನ್ನೂ ದೂಷಣೆ ಮಾಡ್ತಾ ಇಲ್ಲ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಹೊಸದಾಗಿ ಮಾಡೋ ಅಂಥವ್ರಿಗೆ ಒಂದು ಅವಕಾಶ ಕೊಡಿ ದಯವಿಟ್ಟು. ಇಷ್ಟು ಹೇಳ್ತಾ ಈ ಒಂದು ಸ್ವಾಭಿಮಾನಿ ತಂಡಕ್ಕೆ, ಶ್ರೀ ಚೌಡೇಶ್ವರಿ ಸ್ವಾಭಿಮಾನಿ ತಂಡಕ್ಕೆ ಬಹುಮತ ಕೊಟ್ಟು ಆಡಳಿತ ನಡೆಸಿ ನಿಮ್ಮ ನಮ್ಮ ಮಕ್ಕಳ ಭವಿಷ್ಯವನ್ನು ಕಾಪಾಡಬೇಕು ಅಂತ ನಾನು ಸವಿವಿನಯದಿಂದ ಕೇಳ್ಕೊತಾ ಇದ್ದೀನಿ.